ಹಾಯ್ ಎಲ್ಲರಿಗೂ ನಮಸ್ಕಾರ. ಮುಗ್ದ ಮನಸ್ಸು ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕೊಬ್ಬರಿ ಡ್ರೈ ಫ್ರೂಟ್ಸ್ ಉಂಡೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ, ಡ್ರೈ ಫ್ರೂಟ್ಸ್ ಕೊಬ್ಬರಿ ಉಂಡೆ ಹೇಗೆ ಮಾಡೋದು ಅಂತ ನೋಡಿಕೊಳ್ಳೋಣ. ಮೊದಲು ಒಂದು ಬಾಣಲೆಯನ್ನು ಬಿಸಿ ಇಟ್ಟು ಅದಕ್ಕೆ 2 ಸ್ಪೂನ್ ತುಪ್ಪವನ್ನು ಹಾಕಿ. ತುಪ್ಪ ಬಿಸಿಯಾದ ನಂತರ 1 ಕಪ್ ಕೊಬ್ಬರಿಗೆ ಅರ್ಧ ಕಪ್ ಗೋಡಂಬಿಯನ್ನು ಹಾಕಿ ಸಣ್ಣ ಉರಿಯಲ್ಲಿಯೇ ಹುರಿದುಕೊಳ್ಳಿ. ತುಪ್ಪ ಹಾಕಿ ಹುರಿದುಕೊಳ್ಳಿ. ಗೋಡಂಬಿ ಗೋಲ್ಡನ್ ಕಲರ್ ಬರಬೇಕು, ಅಷ್ಟು ಹುರಿದುಕೊಳ್ಳಿ. ನಂತರ ಅದಕ್ಕೆ ಅರ್ಧ ಕಪ್ ದ್ರಾಕ್ಷಿಯನ್ನು ಹಾಕಿ ದ್ರಾಕ್ಷಿ ಸ್ವಲ್ಪ ದಪ್ಪ ಆಗುವವರೆಗೂ ಹುರಿದುಕೊಳ್ಳಿ. ಉರಿ ಮೀಡಿಯಮ್ ಫ್ಲೇಮ್ನಲ್ಲಿ, ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ, ಮತ್ತು ಹಾಕಿದ ತಕ್ಷಣ ಎಲ್ಲ ಸೀದೋಗ್ಬಿಡ್ತೈತಿ. ನೋಡಿ, ಈ ರೀತಿ ಇಷ್ಟು ದಪ್ಪ ಆದರೆ ಸಾಕು. ಇವಾಗ ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಟುಕೊಳ್ಳಿ. ನಂತರ ಇಲ್ಲಿ ನಾನು ಖರ್ಜೂರನ ಸಣ್ಣದಾಗಿ ಚೆಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡಬೇಕಿದ್ರೂ ಹಾಕ್ಕೋಬೋದು. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದುಕೊಳ್ಳಿ. ಈ ರೀತಿ ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಹುರಿದು ಹಾಕ್ಕೊಂಡ್ರೆ ಕೊಬ್ಬರಿ ಉಂಡೆ ಚೆನ್ನಾಗಿರ್ತದೆ. ನೋಡಿ, ನಾನು ಇವಾಗ ಇದನ್ನೆಲ್ಲ ಹುರಿದು ಹಾಕ್ಕೊಂಡಿದ್ದೀನಿ. ಇವಾಗ 1 ಕಪ್ ಕೊಬ್ಬರಿ, ನಾನೇನು ಇಲ್ಲಿ ಪುಡಿ ಮಾಡ್ಕೊಂಡಿಲ್ಲ ಕೊಬ್ಬರಿನ. ನೀವು ಬೇಕಿದ್ದರೆ ಮಿಕ್ಸಿಗೆ ಹಾಕಿ ಸ್ವಲ್ಪ ಪುಡಿ ಮಾಡಬೇಕಿದ್ರೂ ಹಾಕ್ಕೋಬೋದು. ಇದನ್ನು ಕಡಿಮೆ ಉರಿಯಲ್ಲೇ ಕೊಬ್ಬರಿನ ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ಕೊಬ್ಬರಿನ ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ, ಉರಿ ಜಾಸ್ತಿ ಮಾಡ್ಕೋಬೇಡಿ. ಈ ರೀತಿ ಹುರ್ಕೊಂಡು ತೆಗೆದಿಟ್ಕೋಬೇಕು. ನಂತರ ತುಪ್ಪ ಇಲ್ಲಾಂದರೆ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾದಾಮಿ ಸಣ್ಣದಾಗಿ ಚೆಚ್ಕೊಂಡಿದ್ದೀನಿ ನಾನು. ಚೆಚ್ಚಿಬಿಟ್ಟು ಸಣ್ಣದಾಗಿ ಬಾದಾಮಿ ಘಮ್ ಅಂತ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ಬಾದಾಮಿನ. ಈ ರೀತಿ ಹುರ್ಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಕೋಬೇಕು. ಬಾದಾಮಿಯಲ್ಲಿ ಸ್ವಲ್ಪ ಜಿಡ್ಡಿನಂಶ ಇರ್ತದೆ, ಆದ್ದರಿಂದ ತುಪ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕಬೇಕಿದ್ರೂ ಹುರ್ಕೋಬೋದು. ಹುರಿದು ಇದನ್ನು ಮುಂಚೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ರಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ರಿ.
ನಾನು 1 ಕಪ್ ಕೊಬ್ಬರಿಗೆ 1 ಕಪ್ ಬೆಲ್ಲ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಜಾಸ್ತಿ ಬೇಕಿದ್ದರೂ ತಗೋಬೋದು, ಅಷ್ಟೇ ಬೇಕಿದ್ದರೂ ತಗೋಬೋದು. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತಗೊಳ್ರಿ. ತಗೊಂಡು ಇಲ್ಲಿ ಬೆಲ್ಲ ಪಾಕ ಬರೋದೇನು ಬೇಕಾಗಿಲ್ಲ, ಸ್ವಲ್ಪ ಬೆಲ್ಲ ಕರಗಿದ್ರೆ ಸಾಕು. ಮತ್ತು ಸ್ವಲ್ಪ ಅಂಟು ಅಂಟು ಥರ ಇದ್ದರೆ ಸಾಕು. ಅಷ್ಟು ಗಟ್ಟಿ ಪಾಕ, ಒಂದೆಳೆ ಪಾಕ ಆ ಥರ ಏನು ಬರೋದು ಬೇಕಿಲ್ಲ. ಸ್ವಲ್ಪ ಪಾಕ ಈ ರೀತಿ ನೋಡಿ, ಇಷ್ಟು ಅಂಟಿಸ್ತಾ ಇದ್ದರೆ ಸಾಕು. ಇವಾಗ ಇದು ಆಗಿದೆ. ಇದನ್ನು ನಾವು ಮಿಕ್ಸ್ ಮಾಡಿ ಡ್ರೈ ಫ್ರೂಟ್ಸು ಕೊಬ್ಬರಿ ಎಲ್ಲ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಈ ಪಾಕನ ಹಾಕ್ಬಿಟ್ಟು ಬಿಸಿ ಇರ್ತದೆ, ಆದಷ್ಟು ಒಂದು ಸ್ಪೂನಿಂದ, ಸ್ಪೂನ್ ಅಂದರೆ ದೊಡ್ಡದು, ಅದರಿಂದ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ಕೈ ಇಡೋಕೆ ಹೋಗ್ಬಿಡಿ, ಪಾಕ ಬಿಸಿ ಇರೋದ್ರಿಂದ ಸುಡುತ್ತೆ. ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ತಣ್ಣಗಾಗಬೇಕು. ಬಿಸಿಲೇ ಉಂಡೆ ಮಾಡೋಕ್ಕೆ ಬರೋಲ್ಲ, ಕೈ ಸುಡ್ತೈತೆ. ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾದ ನಂತರ ಚೆನ್ನಾಗಿ ಎಲ್ಲದಕ್ಕೂ ಪಾಕ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಮಿಕ್ಸ್ ಆಗಿದೆ. ಇವಾಗ ಇದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ಒಂದೊಂದೇ ಉಂಡೆನ ಮಾಡ್ಕೊಂಡ್ರೆ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching. ನಾನು ತಗೊಂಡಿರೋ 1 ಕಪ್ ಕೊಬ್ಬರಿಲಿ ಒಂದು 7ರಿಂದ 8 ಉಂಡೆಗಳಾಗಿದೆ. ನಿಮ್ಗೆ ಎಷ್ಟಾಗುತ್ತೆ ನೋಡಿ.